ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತದ ನೆಲ ಸಾಮಾಜಿಕ ನ್ಯಾಯದ ಪರವಾಗಿರತಕ್ಕಂಥ ನೆಲ. ಆದರೆ ಮೂರ್ನಾಲ್ಕು ಸಾವಿರ ವರ್ಷಗಳ ಹಿಂದೆ ಯಾವಾಗ ಈ ದೇಶ ಪರಕೀಯ ಆರ್ಯರ ಆಕ್ರಮಣಕ್ಕೆ ಒಳಗಾಯಿತೋ, ಇಲ್ಲಿ ಒಂದು ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆ ಹುಟ್ಟುಪಡಿತು ಅನ್ನೋದು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಹೀಗೆ ಈ ವೈದಿಕ ಶಾಹಿ ಸಾಮಾಜಿಕ ತಾರತಮ್ಯ ಪೂರಿತ ವ್ಯವಸ್ಥೆಯ ವಿರುದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ತೊಡೆತಟ್ಟಿ ಹೋರಾಡಿದ ಅನೇಕ ಚಳುವಳಿಗಳು ಭಾರತದಲ್ಲಿ ಘಟಿಸಿ ಹೋಗಿದ್ದಾವೆ. ಬುದ್ಧ, ಚಾರ್ವಾಕ, ಬಸವಣ್ಣ ಹೀಗೆ ಅನೇಕ ಜನ ದಾರ್ಶನಿಕರು, ಪ್ರವಾದಿಗಳು ಭಾರತದಲ್ಲಿ ವೈದಿಕ ಶಾಹಿಗಳ ವಿರುದ್ಧ ತೊಡೆತಟ್ಟಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದ ದೃಷ್ಟಾಂತಗಳು ನಮ್ಮ ಎದುರುಗಡೆ ಇದ್ದಾವೆ. ಅಂಥದ್ರಲ್ಲಿ ಆಧುನಿಕ ಕಾಲಘಟ್ಟದಲ್ಲಿ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮ ನಾಡಿನಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಅವರನ್ನು ನಾವು ಗುರುತಿಸ್ತೇವೆ. ಅವರ ಆಡಳಿತದ ಸಂಪೂರ್ಣ ಉದ್ದಕ್ಕೂ ದಿವಾನಗಿರಿಯನ್ನು ಮಾಡಿಕೊಂಡು ಬಂದ ಮೇಲ್ವರ್ಗದ ಜನರು ಯಾವಾಗಲೂ ಅರಸರ ಸಮಾಜಪರ ಕೆಲಸಗಳನ್ನು ಬೆಂಬಲಿಸುವ ಕಾರ್ಯಗಳು ಮಾಡಲಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನೋಟಿಸ್ ಮಾಡ್ಕೋಬೇಕಾಗ್ತದೆ. ಅಂಥದ್ರಲ್ಲಿ ಮೈಸೂರು ಸಂಸ್ಥಾನದ ಒಕ್ಕಲಿಗರು ಮತ್ತು ಲಿಂಗಾಯತರು ಸರಕಾರಿ ಹುದ್ದೆಗಳಲ್ಲಿ ಹಿಂದುಳಿದ ವರ್ಗಗಳಿಗೂ ಸ್ಥಾನಮಾನಗಳು ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಮಹಾರಾಜರ ಹತ್ರ ಇಡ್ತಾರೆ. ಆ ಮನವಿಗೆ ಸ್ಪಂದಿಸಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮಿಲ್ಲರ್ ಅನ್ನುವಂಥ ಬ್ರಿಟಿಷ್ ವ್ಯಕ್ತಿಯ ಅಧ್ಯಕ್ಷತೆಯಲ್ಲಿ ಒಂದು ಮಿಲ್ಲರ್ ಕಮಿಷನ್, ಮಿಲ್ಲರ್ ಆಯೋಗವನ್ನು ಮೀಸಲಾತಿಗಾಗಿಯೇ ನೇಮಿಸ್ತಾರೆ. ಆಗ ಬ್ರಾಹ್ಮಣೇತರ ಚಳವಳಿಯ ಮುಂಚೂಣಿಯಲ್ಲಿದ್ದಂಥ ಒಕ್ಕಲಿಗರು ಮತ್ತು ಲಿಂಗಾಯತರು ಮಾಡಿದ ಮನವಿಯ ಫಲಶ್ರುತಿಯಾಗಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಿಲ್ಲರ್ ಆಯೋಗ ನೇಮಕಾತಿ ಆಗ್ತದೆ. ಮಿಲ್ಲರ್ ಆಯೋಗದ ವರದಿಯ ಅನುಸಾರ ಸರಕಾರಿ ಹುದ್ದೆಗಳ ಎರಡು ಮೂರಂಶ ಹುದ್ದೆಗಳು, ಲೋವರ್ ಕ್ಯಾಡರ್ನಲ್ಲಿರತಕ್ಕಂಥ ಎರಡು ಮೂರಂಶ ಹುದ್ದೆಗಳು ಹಿಂದುಳಿದ ವರ್ಗಗಳಿಗೂ ಮತ್ತು ದಲಿತರಿಗೂ ಮೀಸಲಾತಿ ಕೊಡಬೇಕು. ಇನ್ನು ಒಂದರಲ್ಲಿ ಎರಡು ಭಾಗದಷ್ಟು ಹೈಯರ್ ಪೊಸಿಷನ್ಸ್, ಉನ್ನತ ಹುದ್ದೆಗಳು ಕೂಡ ರಿಸರ್ವೇಷನ್ಸ್ ರೂಪದಲ್ಲಿ ಕೊಡಬೇಕು ಅನ್ನುವಂಥ ವರದಿ ಮಿಲ್ಲರ್ ಕಮಿಷನ್ ಕೊಡ್ತಾರೆ.
ಮಿಲ್ಲರ್ ಆಯೋಗ ಮೀಸಲಾತಿಯ ವರದಿ ಕೊಟ್ಟ ಮೇಲೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಬೇಕು ಅನ್ನುವ ಶಿಫಾರಸು ಮಾಡಿದ್ದನ್ನು ತಡ್ಕೊಳ್ಳೋಕೆ ಆಗದೇನೆ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ದಿವಾನಗಿರಿಗೆ ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬರುತ್ತಾರೆ. ನಾವು ಇದನ್ನು ಬಹಳ ಗಮನಿಸಬೇಕಾದ ಅಂಶ. ನಾವು ಭಾರತದ ಇತಿಹಾಸದಲ್ಲಿ ಕೇವಲ ಕೆಲವೇ ಕೆಲವು ರಾಜರು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದದ್ದನ್ನು ನೋಡ್ತೇವೆ. ಅಂಥದ್ರಲ್ಲಿ ಈ ಆಧುನಿಕ ಕಾಲಘಟ್ಟದಲ್ಲಿ ಸಾಮಾಜಿಕ ನ್ಯಾಯದ ಪರವಾಗಿ ನಿಂತಹ ಮೊಟ್ಟ ಮೊದಲ ರಾಜ ಕೊಲ್ಲಾಪುರದ ಶಾಹು ಮಹಾರಾಜರು. ಕೊಲ್ಲಾಪುರದ ಶಾಹು ಮಹಾರಾಜರು ಹಿಂದುಳಿದ ವರ್ಗಗಳಿಗೂ ಮತ್ತು ಅಸ್ಪೃಶ್ಯರಿಗೂ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನುವ ನಿರ್ಧಾರವನ್ನು ಮಾಡಿದಾಗ ಅಲ್ಲಿನ ಮೇಲ್ವರ್ಗದ ವೈದಿಕರು ಬಹಳ ದೊಡ್ಡ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಒಂದು ಸಲ ಇವರು ಮೀಸಲಾತಿಯನ್ನು ಘೋಷಿಸಿರುವ ಸಿಟ್ಟಿಗಾಗಿ ಮಹಾರಾಜರನ್ನೇ ಮುಗಿಸುವ ಪ್ರಯತ್ನಗಳು ನಡೀತವೆ. ಅವರು ಚಲಿಸುವ ರೈಲಿಗೆ ಬಾಂಬ್ ಕೂಡ ಇಡಲಾಗ್ತದೆ. ಒಂದು ಸಲ ಮಹಾರಾಜರು ತಮ್ಮ ಅರಮನೆಯ ಆವರಣದಲ್ಲಿ ವಾಯುವಿಹಾರ ಮಾಡ್ತಿರುವಾಗ ಗಣಪತಿರಾವ್ ಅನ್ನುವಂಥ ಒಬ್ಬ ಮೇಲ್ವರ್ಗದ ವೈದಿಕ ಅವರನ್ನು ಭೇಟಿಯಾಗಿ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾನೆ. ಮಹಾರಾಜರೇ, ನೀವು ಈ ಥರ ಮೀಸಲಾತಿ ಕೊಟ್ಟರೆ ಪ್ರತಿಭೆಗೆ ಅನ್ಯಾಯ ಮಾಡ್ದಂಗೆ ಆಗೋದಿಲ್ವೇ ಅಂತ ಭಾಳ ಹಂಬಲಾಗಿ ಪ್ರಶ್ನಿಸ್ತಾನೆ ಆತ. ಮಹಾರಾಜರು ಬಹಳ ಶಾಂತವಾಗಿ ಶಾಂತಚಿತ್ತದಿಂದ ಆತನ ಹೆಗಲ ಮೇಲೆ ಕೈಯನ್ನು ಹಾಕ್ಕೊಂಡು ಆತನ ಜೊತೆಯಲ್ಲೇ ವಾಯುವಿಹಾರ ಮಾಡ್ತಾ ಅರಮನೆಯ ಕುದುರೆ ಲಾಯಕ್ಕೆ ಆತನನ್ನು ಕರ್ಕೊಂಡು ಬರ್ತಾರೆ. ಕುದುರೆ ಲಾಯದಲ್ಲಿ ಆ ಕುದುರೆಯನ್ನು ಸಾಕತಕ್ಕಂಥ ಸೇವಕರು ಕುದುರೆಗಳನ್ನು ಬೇರೆ ಬೇರೆ ಗುಂಪುಗಳಲ್ಲಿ ವಿಂಗಡಿಸಿ ಅವುಗಳಿಗೆ ಆಹಾರವನ್ನು ಹಾಕ್ತಿರ್ತಾರೆ. ಅದನ್ನು ನೋಡಿದಂಥ ರಾಜರು ಕುದುರೆಗಳಿಗೆ ಹೀಗೆ ಹಾಕಿ ವಿಂಗಡಣೆ ಮಾಡಿದ್ದಾರೆ, ಅದು ರಾಜರಿಗೆ ಗೊತ್ತಿತ್ತು. ಗಣಪತರಾವ್ ಅದನ್ನು ಮನವರಿಕೆ ಮಾಡಿಸ್ಬೇಕಲ್ಲ, ಹಾಗಾಗಿ ಯಾರಲ್ಲಿ ಈ ಕುದುರೆ ಕಟ್ಟಿದವರು ಯಾರು ಅಂತ ಕೇಳ್ತಾರವರು. ಆಗ ಸೇವಕ ಬಂದು ನಾನೇ ಪ್ರಭು ಅಂತ ಹೇಳ್ತಾನೆ. ಯಾಕೆ ಹೀಗೆ ಈ ಕುದುರೆಗಳನ್ನು ಗುಂಪು ಗುಂಪಾಗಿ ಕಟ್ಟಿ ಮೇವು ಹಾಕ್ತಾ ಇದೀಯಾ ಅಂತ ಅವ್ರು ಕೇಳಿದಾಗ ಆತ ಹೇಳ್ತಾನೆ, ಮಹಾಪ್ರಭು, ಈ ಕುದುರೆಗಳ ಹಿಂಡಿನಲ್ಲಿ ಕೆಲವೊಂದಷ್ಟು ಕುದುರೆಗಳಿಗೆ ವಯಸ್ಸಾಗಿದೆ, ಇನ್ನೂ ಕೆಲವು ಕುದುರೆಗಳು ವಯಸ್ಸಿನಲ್ಲಿ ಬಹಳ ಚಿಕ್ಕವು, ಇನ್ನೂ ಕೆಲವು ಕುದುರೆಗಳು ಯುದ್ಧ ಮುಂತಾದ ಕಾರ್ಯಗಳಲ್ಲಿ ಗಾಯಗೊಂಡು ಅಸಮರ್ಥ ಆಗಿದ್ದಾವೆ.
ಹೀಗೆ ಅವುಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕುದುರೆಗಳನ್ನು ವಿಂಗಡಿಸಿ ಅವುಗಳಿಗೆ ಮೇವು ಹಾಕ್ತಾ ಇದ್ದೇನೆ. ನಾನು ಒಂದು ವೇಳೆ ಅವು ಎಲ್ಲವುಗಳನ್ನು ಒಂದು ಕಡೆ ಕಟ್ಟಿ ಮೇವು ಹಾಕಿದ್ರೆ ಅಲ್ಲಿ ಬಹಳ ಕುಶಾಗ್ರಮತಿಯಾಗಿರುವಂಥ ಮತ್ತು ಬಲಶಾಲಿಯಾಗಿರುವಂಥ ಕುದುರೆ ಏನು ಮಾಡ್ತದೆ, ಈ ದುರ್ಬಲವಾದ ಕುದುರೆಗಳ ಮೇವನ್ನು ಕಿತ್ಕೊಂಡು ತಿಂದು ಬಿಡ್ತದಲ್ಲ, ಅದಕ್ಕಾಗಿ ನಾನು ಈ ರೀತಿ ವಿಂಗಡಿಸಿ ಹಾಕಿದ್ದೇನೆ ಅಂತ ಹೇಳ್ತಾನೆ ಆತ. ರಾಜರು ಆಗ ಗಣಪತರಾವ್ ಕಡೆ ತಿರುಗುತ್ತಾ, ನೋಡಿದ್ರ ಕುದುರೆಗಳ ಕಥೆಯನ್ನು ಕೇಳಿದ್ರ ಅಂತ ಕೇಳ್ತಾರೆ. ಗಣಪತರಾವ್ ಎಷ್ಟೇ ಆಗಲಿ ತುಪ್ಪ ತಿಂದಂಥ ಮನುಷ್ಯ, ಗೊತ್ತಾಗ್ತದ ರಾಜರು ಏನನ್ನು ಹೇಳಲು ಹೊರಟಿದ್ದಾರೆ ಅನ್ನೋದನ್ನು ಗ್ರಹಿಸ್ತಾನೆ ಆತ. ಗ್ರಹಿಸಿ ಪೆಚ್ಚು ಮೋರೆಯನ್ನು ಮಾಡಿಕೊಂಡು ಅಲ್ಲಿಂದ ಕಾಲು ಕೇಳ್ತಾನೆ. ಹೀಗೆ ಮೀಸಲಾತಿಯ ವಿರುದ್ಧ ಸದಾ ಸೆಣಸ್ತಾ ಇರುವಂಥ ಮತ್ತು ರಕ್ತಗತವಾಗಿ ಯಾವತ್ತಿಗೂ ಪ್ರತಿಭೆಯನ್ನೇ ಹೊಂದದೆ ಕೇವಲ ಹುನ್ನಾರಗಳು ಕುಟಿಲತೆಯನ್ನೇ ಪ್ರತಿಭೆಯೆಂದು ಶತಮಾನಗಳುದ್ದಕ್ಕೂ ಬಿಂಬಿಸಿಕೊಂಡು ಬಂದ ಈ ಮೇಲ್ವರ್ಗದವರು ಭಾರತೀಯ ಪ್ರತಿಭಾವಂತ ಬಹುಜನರ ಮೇಲೆ ಯಾವ ರೀತಿಯ ಯಜಮಾನಿಕೆಯನ್ನು ಸ್ಥಾಪಿಸಿಕೊಂಡು ದಬ್ಬಾಳಿಕೆಯನ್ನು ಮಾಡ್ತಾ ಇಲ್ಲಿ ಬದುಕಿ ಬಾಳಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಚಿಂತಿಸಬೇಕಾಗ್ತದೆ. ಸದಾ ಮೀಸಲಾತಿ ಅನ್ನು ವಿರೋಧಿಸ್ತಾ ಬಂದಂಥ ಇವರು ಇತ್ತೀಚೆಗೆ ಸದ್ದಿಲ್ಲದೆ ಯಾವ ಹೋರಾಟಗಳು, ಕಾಲ್ನಡಿಗೆಗಳು, ಚಳುವಳಿಗೆಗಳು ಏನೂ ಇಲ್ಲದೇ ಕೂಡ ಆರ್ಥಿಕ ಮಾನದಂಡದ ಮೇಲೆ ಹತ್ತು ಪ್ರತಿಶತ ಮೀಸಲಾತಿಯನ್ನು ಪಡೆದಿರುವುದು ನಾವೆಲ್ಲ ನೋಡ್ತಿದ್ದೇವೆ. ಒಂದು ವೇಳೆ ಮೀಸಲಾತಿ ಅರ್ಹತೆಯನ್ನು ಮತ್ತು ಪ್ರತಿಭೆಯನ್ನು ಕೊಂದು ಹಾಕುವುದು ದಿಟವಾಗಿದ್ದಲ್ಲಿ ಈ ಹತ್ತು ಪರ್ಸೆಂಟ್ ಮೀಸಲಾತಿ ಅವರು ಸ್ವೀಕರಿಸಬೇಕಾಗಿತ್ತೋ ನಿರಾಕರಿಸಬೇಕಾಗಿತ್ತೋ ಅನ್ನುವಂಥದ್ದನ್ನು ಕೂಡ ನಾವು ಚಿಂತಿಸಬೇಕಾಗ್ತದೆ. ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳು, ಒಬ್ಬ ಬಹಳ ಸಬಲ, ಇನ್ನೊಬ್ಬ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯದಿಂದ ದುರ್ಬಲನಾಗಿದ್ದರೆ ಆತನಿಗೆ ಹೆಚ್ಚಿನ ವಿಶೇಷ ಸೌಲಭ್ಯಗಳು ಹಡದವರು ಕೊಡಬೇಕಾಗ್ತದೆ ಅನ್ನುವಂಥ ಕನಿಷ್ಠ ಜ್ಞಾನವೂ ಕೂಡ ಇಲ್ಲದೇ ಇರುವಂಥ ಈ ಮೇಲ್ವರ್ಗದ ಪುರೋಹಿತಶಾಹಿಗಳು ಬಡವರ, ಶೋಷಿತರ, ದೀನ ದುರ್ಬಲರ ಮೀಸಲಾತಿಯನ್ನು ಮತ್ತು ಅವರಿಗೆ ಉಚಿತವಾಗಿ ಸರ್ಕಾರ ಕೊಡತಕ್ಕಂಥ ಸೌಲಭ್ಯಗಳನ್ನು ವಿರೋಧಿಸ್ತಾ ಅವುಗಳ ಬಗ್ಗೆ ಮತ್ಸರವನ್ನು ತಾಳ್ತಾ ತಮ್ಮ ಸಿಟ್ಟನ್ನು, ಆಕ್ರೋಶವನ್ನು, ಹೊಟ್ಟೆ ಕಿಚ್ಚನ್ನು ಪ್ರದರ್ಶಿಸೋದು ನಾವೆಲ್ಲ ನೋಡ್ತಾನೆ ಬಂದಿದ್ದೇವೆ. ಹೀಗೆ ಭಾರತದ ಅಂತರ್ಗತ ರಕ್ತಗುಣ ಸಾಮಾಜಿಕ ನ್ಯಾಯವೇ ಆಗಿದ್ದರೂ ಕೂಡ ಭಾರತದ ಅಂತರ್ಗತ ರಕ್ತಗುಣ ಔದಾರ್ಯ, ಸೌಹಾರ್ದತೆಯೇ ಆಗಿದ್ದರೂ ಕೂಡ ನಾಲ್ಕೈದು ಸಾವಿರ ವರ್ಷಗಳ ಹಿಂದೆ ಈ ಕೊಳಕು ಮೊಟ್ಟೆಯಂತಿರುವ ಆರ್ಯರು ಈ ನೆಲವನ್ನು ಯಾವ ರೀತಿ ಹಾಳು ಮಾಡಿದ್ರು ಅನ್ನೋದಕ್ಕೆ ಈ ಎರಡು ಉದಾಹರಣೆಗಳನ್ನು ನಾನು ತಮ್ಮೆದುರುಗಡೆ ಇಟ್ಟಿದ್ದೇನೆ. ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.